ತೆಲುಗಿನ ಸ್ಟಾರ್ ನಟ ಮೋಹನ್ ಬಾಬು ಅವರ ಕುಟುಂಬದ ಮನೆ ಮಕ್ಕಳ ಜಗಳ ಈಗ ಬೀದಿಗೆ ಬಿದ್ದಿದೆ. ಸ್ವಂತ ಅಪ್ಪನ ವಿರುದ್ಧವೇ ಮಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಪ್ಪ ಮಗನ ಮಧ್ಯೆ ನಡೆದ ಜಗಳ ಆದ್ರೂ ಏನು? ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ತೆಲುಗಿನ ಸ್ಟಾರ್ ನಟ ಮೋಹನ್ ಬಾಬು ಅವರ ಕುಟುಂಬದ ಮನೆ ಮಕ್ಕಳ ಜಗಳ ಈಗ ಬೀದಿಗೆ ಬಿದ್ದಿದೆ. ಸ್ವಂತ ಅಪ್ಪನ ವಿರುದ್ಧವೇ ಮಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಎಷ್ಟಕ್ಕೂ ಅಪ್ಪನೇ ನನ್ನ ಹೀರೋ ಅಂತಿದ್ದ ಮಗ ಈಗ ಪೊಲೀಸ್ ಕಂಪ್ಲೇಂಟ್ ಕೊಡಲು ಕಾರಣ ಆದ್ರೂ ಏನು, ಅಪ್ಪ ಮಗನ ಮಧ್ಯೆ ನಡೆದ ಜಗಳ ಆದ್ರೂ ಏನು ಅನ್ನೋದ್ರ ಡೀಟೇಲ್ಸ್ ಎಲ್ಲಿದೆ ನೋಡಿ. ಮೋಹನ್ ಬಾಬು ತೆಲುಗು ಸ್ಟಾರ್ ನಟ, ಇಬ್ಬರು ಪತ್ನಿಯರು, ಮೂವರು ಮಕ್ಕಳು. ಎರಡನೇ ಪತ್ನಿಯ ಮಗನನ್ನು ಹೊಡೆದ್ರ ಮೋಹನ್ ಬಾಬು. 600 ಕೋಟಿ ಆಸ್ತಿಯೇ ಜಗಳಕ್ಕೆ ಕಾರಣವಾಯ್ತಾ? ಮೋಹನ್ ಬಾಬು ಒಂದಾನೊಂದು ಕಾಲದಲ್ಲಿ ತೆಲುಗು ಚಿತ್ರರಂಗವನ್ನು ಆಳಿದ ಸ್ಟಾರ್ ನಟ. 500ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿರೋ ಮೋಹನ್ ಬಾಬು ಕನ್ನಡದ ಅಂಬರೀಶ್ ಅವರಿಗೆ ಕ್ಲೋಸ್ ಫ್ರೆಂಡ್. ರಜನಿಕಾಂತ್ ಮತ್ತು ಮೋಹನ್ ಬಾಬು ಮಧ್ಯೆ ಹೋಗೋ ಬಾರೋ ಫ್ರೆಂಡ್ಶಿಪ್ ಇದೆ. ತೆಲುಗು ಚಿತ್ರರಂಗದಲ್ಲಿ ಪದ್ಮಶ್ರೀ ಪುರಸ್ಕಾರ ಪಡೆದಿರೋ ಕೆಲವರಲ್ಲಿ ಮೋಹನ್ ಬಾಬು ಕೂಡ ಒಬ್ಬರು. ಆದ್ರೆ ಈಗ ಅವರ ಫ್ಯಾಮಿಲಿ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿಗಳಲ್ಲಿ ಸಿಕ್ಕಿಕೊಂಡಿದೆ. ಸಿನಿಮಾಗಳಲ್ಲಿ ಕುಟುಂಬ ವಾತ್ಸಲ್ಯ, ಅಣ್ಣ ತಮ್ಮಂದಿರ ಬಾಂಧವ್ಯ, ಮನೆ ಮಕ್ಕಳ ಬಗ್ಗೆ ಮೆಸೇಜ್ ಕೊಡ್ತಿದ್ದ ಮೋಹನ್ ಬಾಬು ವಿರುದ್ಧ ಆತನ ಮಗ ತಿರುಗಿ ಬಿದ್ದಿರೋದು ತೆಲುಗು ಚಿತ್ರರಂಗದಲ್ಲಿ ಗದ್ದಲ ಸೃಷ್ಟಿಸಿದೆ. 77ನೇ ವಯಸ್ಸಿನಲ್ಲಿ ರಾಜ್ಯಸಭಾ ಸದಸ್ಯರು ಆಗಿರೋ ಮೋಹನ್ ಬಾಬು ಕುಟುಂಬ ಈಗ ಬೀದಿಗೆ ಬಂದಿದೆ. ಇಷ್ಟಕ್ಕೂ ಆಗಿರೋದೇನೆಂದ್ರೆ, ಮೋಹನ್ ಬಾಬು ಅವರಿಗೆ ಒಟ್ಟು ಮೂವರು ಮಕ್ಕಳು. ಮೊದಲನೇ ಪತ್ನಿಗೆ ಇಬ್ಬರು ಹಾಗೂ ಎರಡನೇ ಪತ್ನಿಗೆ ಒಬ್ಬ ಮಗ. ಈಗ ಅಪ್ಪನ ವಿರುದ್ಧವೇ ನನಗೆ ಹೊಡೆದ್ರು ಅಂತ ಕಂಪ್ಲೇಂಟ್ ಕೊಟ್ಟಿರೋದು ಮೋಹನ್ ಬಾಬು ಅವರ ಎರಡನೇ ಹೆಂಡತಿಯ ಮಗ ಮಂಚು ಮನೋಜ್. ಈ ಮಂಚು ಅನ್ನೋದು ಮೋಹನ್ ಬಾಬು ಅವರ ಕುಟುಂಬದ ಹೆಸರು. ಮೊದಲೇ ಹೆಂಡತಿಗೆ ಮಂಚು ಲಕ್ಷ್ಮಿ ಮತ್ತು manchu vishnu ಅನ್ನೋ ಮಕ್ಕಳಿದ್ರೆ, ಈ ಮಂಚು ಅನ್ನೋದು ಮೋಹನ್ ಬಾಬು ಅವರ ಕುಟುಂಬದ ಹೆಸರು. ಮೊದಲನೇ ಹೆಂಡತಿಗೆ ಮಂಚು ಲಕ್ಷ್ಮಿ ಮತ್ತು manchu vishnu ಅನ್ನೋ ಮಕ್ಕಳಿದ್ದಾರೆ. ಇವರ ಮೂವರು ಮಕ್ಕಳು ಸಿನಿಮಾ ರಂಗದಲ್ಲಿಯೇ ಇದ್ದಾರೆ. ಅಪ್ಪನ ವಿರುದ್ಧ ದೂರು ಕೊಟ್ಟಿರುವ manchu manoj, ಮೋಹನ್ ಬಾಬು ತನ್ನ ಮೇಲೆ ಹಾಗೂ ತನ್ನ ಪತ್ನಿ ಮಕ್ಕಳ ಮೇಲೆ ದಾಳಿ ಮಾಡಿದ್ದಾರೆ ಅಂತಿದ್ದಾರೆ. ಕತ್ತಿಗೆಲ್ಲ ಪಟ್ಟಿ ಕಟ್ಟಿಕೊಂಡು ಕುಂಟುತ್ತಾ ಆಸ್ಪತ್ರೆಗೆ ಹೋಗಿ ಮೆಡಿಕಲ್ ಟೆಸ್ಟ್ ಕೂಡ ಮಾಡಿಸಿ ದೂರು ಕೊಟ್ಟಿದ್ದಾರೆ. ಇತ್ತ ಮೋಹನ್ ಬಾಬು ಕೂಡ ಮಗನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದು, ಮೊದಲು ತನ್ನ ಮೇಲೆ ಹಲ್ಲೆ ನಡೆಸಿದ್ದೇ ತನ್ನ ಮಗ ಎಂದಿದ್ದಾರೆ. ಇದು ಅವರ ಕುಟುಂಬದಲ್ಲಿ ಹೊಸದೇನಲ್ಲ.
ಮೋಹನ್ ಬಾಬು ಅವರಿಗೆ ಇಬ್ಬರು ಪತ್ನಿಯರು. ಮೊದಲನೇ ಪತ್ನಿ ವಿದ್ಯಾದೇವಿ. ಆಕೆ ಮೃತಪಟ್ಟ ನಂತರ ಆಕೆಯ ತಂಗಿ ನಿರ್ಮಲಾ ಅವರನ್ನೇ ಎರಡನೇ ಮದುವೆಯಾದ ಮೋಹನ್ ಬಾಬು ಈಗ ಆ ಎರಡನೇ ಪತ್ನಿಯ ಮಗನಿಂದ ಸಂಕಷ್ಟ ಎದುರಿಸುತ್ತಿದ್ದಾರೆ. ಒಂದು ಕಾಲದಲ್ಲಿ ನನ್ನ ಅಪ್ಪನೇ ನನ್ನ ಹೀರೋ ಅಂತಿದ್ದ ಮಂಚು ಮನೋಜ್ ಈಗ ನನ್ನ ಅಪ್ಪನೇ ನನಗೆ ವಿಲನ್ ಅಂತಿದ್ದಾರೆ. ಇದಕ್ಕೆಲ್ಲ ಕಾರಣ ಆಗಿರೋದು ಆಸ್ತಿ. ಮೋಹನ್ ಬಾಬು ಅವರಿಗೆ ಟೋಟಲ್ ಆಗಿ 600 ಕೋಟಿಗೂ ಹೆಚ್ಚು ಬೆಲೆ ಬಾಳೋ ಆಸ್ತಿ ಇದೆ. 600 ಕೋಟಿಗೂ ಹೆಚ್ಚು ಬೆಲೆ ಬಾಳೋ ಆಸ್ತಿಯಲ್ಲಿನ ಪಾಲು ಹಂಚಿಕೆಯೇ ಈಗ ದೊಡ್ಡ ಪ್ರಾಬ್ಲಮ್ ಆಗಿದೆ. ರಾಮ ಲಕ್ಷ್ಮಣರ ಹಾಗಿದ್ದ manchu vishnu ಮತ್ತು manchu manoj ಕಳೆದ ವರ್ಷ ಬೈದಾಡ್ಕೊಂಡಿದ್ರು. ಅದು ವೈರಲ್ ಕೂಡ ಆಗಿತ್ತು. ಈಗ ಅಪ್ಪ ಮಗ ಹೊಡೆದಾಡ್ಕೊಂಡು ಪೊಲೀಸ್ ಸ್ಟೇಷನ್ ಮೆಟ್ಟಲು ಹತ್ತಿದ್ದಾರೆ. ಒಟ್ಟಿನಲ್ಲಿ ಸಿನಿಮಾಗಳ ಮೂಲಕ ಒಗ್ಗಟ್ಟು, ಕುಟುಂಬ, ಮನೆಯ ಯಜಮಾನನ ಗೌರವ, ಸಂಸ್ಕೃತಿಗಳ ಸಂದೇಶ ಕೊಡ್ತಿದ್ದ ಮೋಹನ್ ಬಾಬು ತಮ್ಮ ಮನೆಯ ಜಗಳದಲ್ಲಿ ಬೀದಿಗೆ ಬಂದು ಕಿತ್ತಾಡ್ಕೊಳ್ತಿದ್ದಾರೆ. ನೋಡಿದ್ರಿ ಅಲ್ಲ, ಸಾಮಾನ್ಯ ಕುಟುಂಬಗಳಲ್ಲಿ ಆಸ್ತಿ ವಿಚಾರಕ್ಕೆ ಅಪ್ಪ ಮಕ್ಕಳ ಮಧ್ಯೆ ಜಗಳ ಬರುತ್ತೆ. ಆದ್ರೆ ಸ್ಟಾರ್ ಹೀರೋ ಆಗಿರೋ ಮೋಹನ್ ಬಾಬು ಅವರು ಎಲ್ರಿಗೂ ಮಾದರಿ ಅಂತಿರ್ಬೇಕಿತ್ತು. ಆದ್ರೆ ಇವರ ಮನೆ ಜಗಳವೇ ಈಗ ಬೀದಿಗೆ ಬಿದ್ದಿದೆ. ಆಸ್ತಿ ವಿಚಾರಕ್ಕೆ ಅಪ್ಪನ ವಿರುದ್ಧವೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮಂಜು ಮನೋಜ್ ಅವರು. ಸಿನಿಮಾ ರಂಗದಲ್ಲಿ ಇಷ್ಟೆಲ್ಲ ಖ್ಯಾತಿ ಪಡ್ಕೊಂಡಿದ್ರು ಕೂಡ ಈ ರೀತಿ ಜಗಳ ಮಾಡ್ಕೊಂಡಿರೋದು ಒಂದು ಬೇಜಾರಿನ ಸಂಗತಿನೇ ಹೌದು. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.